ಗುರುವಿಗೆ ಬೆಟ್ಟಿನಿ ಸಾರ್ಥಕ ಏನಾಯ್ತು ನೀ ಹುಟ್ಟಿ ಸುಳ್ಳ, ಸಾರ್ಥಕ ಏನಾಯ್ತು ನೀ ಹುಟ್ಟಿ ಸುಳ್ಳ, ಹೊತ್ತುಗಳದು ಗಾಳಿಯ ಮೊಟ್ಟಿ, ಹೊತ್ತುಗಳದು ಗಾಳಿಯ ಮೊಟ್ಟಿ, ಪಾಮರ ಜನ್ಮ ಇದು ಪಾಮರ ಜನ್ಮ. ರೊಕ್ಕ ಇಲ್ಲದೆ ಸುಳ್ಳ ಕಟಿ ಪೀಟಿನಿ, ಓಜಿಗೆ ಬಿದ್ದೋ ನೀ ಉಪರಾಟಿ. ರೊಕ್ಕ ಇಲ್ಲದೆ, ರೊಕ್ಕ ಇಲ್ಲದೆ ಸುಳ್ಳ ಕಟಿ ಪಿಟೀನಿ, ಗೋಜಿಗೆ ಬಿದ್ದೋ ನೀ ಉಪರಾಟಿ. ಮೋದಿಗೆ ಮೋದಿದು ಪ್ರತಿ ಸೃಷ್ಟಿ, ಮೋದಿಗೆ ಮೋದಿದು ಪ್ರತಿ ಸೃಷ್ಟಿ ಸುಳ್ಳ, ಸತಿ ಸುತರಿ ಜಾತಿ ಭ್ರಾಂತಿಯ ಗತಿ, ಸತಿ ಸುತರಿ ಜಾತಿ ಭ್ರಾಂತಿಯ ಗತಿ. ಪಾಮರ ಜನ್ಮ ಇದು ಬಲಪಟ್ಟಿನಿ, ಯಾಕಗಬಾರದು ಗುರುವಿಗೆ ಬೆಟ್ಟಿನಿ, ಯಾಕಗಬಾರದು ಗುರುವಿಗೆ ಬೆಟ್ಟಿ.
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ದೈವವನಿಗೆ ವಸುದೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೆಯ. ಪರಮಗುರು ಪರಮಾರಾಧ್ಯರನ್ನ ಬಸವ ಮಾಡ್ತಾ ಕ್ಷೇತ್ರಾಧಿಪತಿ ಅಡವಿ ಸಿದ್ದೇಶ್ವರನ್ನ ಧ್ಯಾನಿಸಿಕೊಳ್ತಾ ಈ ಒಂದು ಕಾರ್ಯಕ್ರಮದ ಕಾರ್ಯಕಾರಣ ಸ್ವರೂಪಿಗಳಾಗಿರ್ತಕ್ಕಂಥ ಹಿರಿಯರು, ಸಾಹಿತಿಗಳು, ಅನುಭಾವಿಗಳಾಗಿರ್ತಕ್ಕಂಥ ನಿರುಪಾದೀಶ್ವರ ಗುರುಗಳಲ್ಲಿ, ಗುರುಪಾದ ಸ್ವಾಮಿಗಳವರಲ್ಲಿ ಶರಣುಗಳನ್ನ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಕಲಾವಿದರೇ, ಶರಣ ಬಂಧುಗಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಕಮ್ಮಿ ಮಾಡಿ. ಇವತ್ತು ಎರಡನೇ ದಿವಸದ ಪ್ರವಚನ ಕಾರ್ಯಕ್ರಮದೊಳಗೆ ನಾವು ನೀವೆಲ್ಲ ಭಾಗಿಗಳಾಗ್ತಾ ಇದ್ದೀವಿ.
ವಿಶೇಷ ಏನು ಅಂತಂದ್ರೆ, ನಿನ್ನಿನ ದಿವಸ ತಾವೆಲ್ಲ ಗಮನಿಸಿರೋ ಹಾಗೆ ಮಠದ ಪರಂಪರೆಯನ್ನ ನೆನೆಸಿಕೊಳ್ಳುವಂತಹದ್ದು, ಮಠದ ವ್ಯವಸ್ಥೆಯನ್ನ ನಾವು ನಡೆಸಿಕೊಂಡು ಬಂದಿರತಕ್ಕಂಥ ರೀತಿಯನ್ನ ಗೌರವಿಸ್ತಕ್ಕಂಥದ್ದು. ಆ ಹಿನ್ನೆಲೆಯೊಳಗ ಈ ಪ್ರವಚನ ವಿಶೇಷ ಕಾರ್ಯಕ್ರಮಗಳು ಬಹಳ ಎಲ್ಲ ಗಣ್ಯರು, ಜಗದ್ಗುರುಗಳು, ಪೂಜ್ಯರೆಲ್ಲ ಬಂದು ಈ ಕಾರ್ಯಕ್ರಮದೊಳಗೆ ಭಾಗಿಯಾಗ್ತಾ ಇದ್ದಾರೆ. ಇಲ್ಲಿ ನೀವೆಷ್ಟು ಸಂಭ್ರಮ ಪಟ್ಟಿರೋ ಇಲ್ಲೋ ಗೊತ್ತಿಲ್ಲ, ಆದ್ರ ಯಾವಾಗ ಕರ್ನಾಟಕ ವಿಶ್ವವಿದ್ಯಾಲಯ ಗುರುಗಳಿಗೆ ಗೌರವ ಡಾಕ್ಟರೇಟ್ ಅನ್ನ ಘೋಷಣೆ ಮಾಡಿತು, ಏನೂ ತಗೊಂಡಿರ್ಲಿಲ್ಲ ಅವರು, ಬರೀ ಘೋಷಣೆ ಮಾಡಿದಾಗ ಅದಕ್ಕೆ ಬಂದ ಪ್ರತಿಕ್ರಿಯೆಗಳು, ಸಂಭ್ರಮ ಪಟ್ಟಿರ್ತಕ್ಕಂಥದನ್ನ ನೋಡಿದ್ರೆ ಅದು ಕೇವಲ ಮರೆಗುದ್ದಿ ಗ್ರಾಮಕ್ಕೆ ಸೀಮಿತ ಅಲ್ಲ, ಇಡೀ ಕರ್ನಾಟಕವೇ ಸಂಭ್ರಮ ಪಡುವಂಥ, ಖುಷಿ ಪಡುವಂಥ ಒಂದು ಗಳಿಗೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತಹ ವೈಶಿಷ್ಟ್ಯತೆಯನ್ನ, ಅಂಥ ವಿಶೇಷತೆಯನ್ನ ರೂಢಿಸಿಕೊಂಡು ಈ ಕಾರ್ಯಕ್ರಮ ಇವತ್ತ ಮೈ ತಳಿತಾ ಇದೆ. ಈ ಪ್ರವಚನಗಳ ಉದ್ದೇಶ ಏನು ಅಂತಂದ್ರೆ ಸಂಸ್ಕಾರಗಳನ್ನ ಕಲಿಸುವಂತಹದ್ದು. ಸಂಸ್ಕಾರಗಳು ಅಂತಂದ್ರೆ ಏನು? ರೀತಿ ನೀತಿಗಳು, ಹ್ಯಾಗ್ ಬದುಕಬೇಕು, ನಮ್ಮ ಜೀವನದೊಳಗ ನಾವು ನಡೀತಕ್ಕಂತಹ ಕ್ರಮಗಳೇನು ಅನ್ನುವಂಥದ್ದನ್ನ ತಿಳಿಸೋ ಕೆಲಸವನ್ನ ಪ್ರವಚನಗಳು ಮಾಡ್ತಾವ. ಆ ಹಿನ್ನೆಲೆಯೊಳಗ ಇವತ್ತು ನಾವು ಗಮನಿಸಿದರೆ ಬಸವಣ್ಣವರು ತಮ್ಮ ಒಂದು ವಚನದೊಳಗೆ ಬಹಳ ಸುಂದರವಾಗಿ ಹೇಳ್ತಾರೆ. ಏನು? ಏನಿ ಬಂದಿರಿ ಹದುಳವಿದ್ದಿರ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ, ಕುಳ್ಳಿರೆಂದರೆ ನೆಲ ಕುಳಿ ಹೋಗುವುದೇ, ಅಲ್ಲಿಲ್ಲದಿರ್ದೊಡೊಂದು ಗುಣವಿಲ್ಲದಿರ್ದಡೆ ಕೆಡಹಿ ಮೂಗ ಕೊಯ್ಯದೆ ಮಾನ್ಬನೆ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿ. ಎಷ್ಟು ವಿಶೇಷತೆ ಐತ್ ನೋಡ್ರಿ. ಮನಿಗೆ ಯಾರು ಬರ್ತಾರ ಅತಿಥಿಗಳು, ಏನೋ ಕೇಳ್ಕೊಂಡು ಮನೆಗೆ ಬಂದಾಗ ನಾವು ಅವ್ರನ್ನ ಹೆಂಗ ವಿಚಾರ ಮಾಡಬೇಕು? ಮನೆಗೆ ಬಂದವರಿಗೆ ಆದರ ಆತಿಥ್ಯ ಸತ್ಕಾರಗಳು ನಮ್ಮ ನಾಡಿನ ಸಂಸ್ಕೃತಿಯ ಪ್ರತೀಕ. ಹೇಳ್ತಾರೆ, ಏನಿ ಬಂದಿರಿ ಹದುಳವಿದ್ದಿರ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ. ಯಾರೇ ಮನೆಗೆ ಬಂದ ಕೂಡಲೇ ಬರ್ರಿ, ಆರಾಮದಿರೇನೋ, ಒಳಗ್ ಬರ್ರಿ, ಕೂಡ್ರಿ, ನೀರ್ ತಗೊಳ್ರಿ, ಚಹಾ ತಗೊಳ್ರಿ. ಇದು ಒಂದು ಪರಂಪರೆ, ಸಂಸ್ಕಾರ ಇದು.
ಬಂದಂಥ ಅತಿಥಿಗಳನ್ನ ಗೌರವಿಸುವಂತಹದ್ದು, ಸ್ವಾಗತಿಸುವಂತಹದ್ದು, ಅವರನ್ನ ಬರಮಾಡಿಕೊಳ್ಳುವಂತಹದ್ದು, ಯೋಗಕ್ಷೇಮವನ್ನ ವಿಚಾರಿಸಿ ಅತಿಥಿ ಸತ್ಕಾರವನ್ನ ಮಾಡುವಂತಹದ್ದು ನಮ್ಮ ಸಂಸ್ಕಾರ ಇದು. ಅದನ್ನ ಬಸವಣ್ಣವ್ರು ಹೇಳ್ತಾರೆ, ಹಿಟ್ಟು ಕೇಳಿದ್ರಿ ಅಂತಂದ್ರ ಬಂದವ್ರಿಗೆ ಆರಾಮದಿರೇನೋ ಬರ್ರಿ ಏನ್ ಬೇಕು ಅಂತ ಇಟ್ಟು ಕೇಳಿದ್ರೆ ನಿಮ್ಮದೇನು ಗಂಟ್ಲು ಹರಿದು ಹೋಗ್ತೈತೇನಂತ ಕೇಳ್ತಾರ ಅವ್ರು. ನಿಮ್ಮ ಗಂಟ್ಲು ಹರಿದು ಹೋಗ್ತೈತೇನೋ, ಶಿರ ಹೊಟ್ಟೆ ಒಡೆಯುವುದೇ, ಇಟ್ಟು ಮಾತಾಡ್ಬಿಟ್ರೆ ನಿಮ್ ಹೊಟ್ಟೆ ಹೊಡಿತೈತೇನೋ, ಒಡನೆ ನುಡಿದರೆ ಶಿರ ಹೊಟ್ಟೆ ಒಡೆಯುವುದೇ. ಬಂದವರನ್ನ ಗೌರವಿಸಿ ಸತ್ಕರಿಸಿ ಮಾತಾಡಿದ್ರೆ ನಿಮಗೇನ್ ತೊಂದರೆ ಆಗೋದದೆ? ಹೋಗ್ಲಿ ಒಳಗ್ ಬರ್ರಿ ಕೂಡ್ರಿ ಅಂತಂತಿ ಕುಂಡ್ ಕುಂಡ್ರಿಸ್ರಿ ಅಂತಂದ್ರ ಅವ್ರು ಕುಂತ್ ಹೋದ್ಮೇಲೆ ನಿಮ್ ಮನ್ಯಾಗ ಏನ್ ತೆಗ್ ಬೀಳ್ತತಿ? ಅವ್ರು ಕುಂತದ್ದಕ್ಕ ಏನೂ ಇಲ್ಲ. ಇಷ್ಟು ನಿಮಗಿಲ್ಲ ಅಂದ್ರೆ ಹೆಂಗ? ಅದಕ್ಕೆ ಅವ್ರು ಬಹಳ ಚಂದ ಹೇಳ್ತಾರೆ, ಕೊಡಲಿಲ್ಲದಿರ್ದೊಡೊಂದು ಗುಣವಿಲ್ಲದಿರ್ದೊಡೆ. ಅವ್ರಿಗೇನ್ ನೀವು ಕೊಡೋದು ಬೇಕಾಗಿಲ್ಲ, ಅವ್ರಿಗೇನ್ ನೀವು ಕೊಡ್ಬೇಕು ಇದನ್ ಮಾಡ್ಬೇಕು ಅಂತ ಇರಂಗಿಲ್ಲ. ಈಗ ನಾವು ಸಾಮಾನ್ಯವಾಗಿ ಹೇಳ್ತೀವಲ್ಲ ಮನೆಯೊಳಗೆ, ಏನು ಬೆಲ್ಲ ಇರದಿದ್ರು ಬೆಲ್ಲದಂಥ ನಾಲ್ಕು ಮಾತರೆ ಇರ್ಬೇಕಂತ ಅಂತೀವಿಲ್ರಿ. ಬೆಲ್ಲ ಇರ್ದಿದ್ರು ಅಷ್ಟೇ ಹೋಯ್ತು, ಬೆಲ್ಲದಂಥ ನಾಲ್ಕು ಮಾತರೆ ಇರ್ಬೇಕು. ಅದನ್ನ ಅವ್ರು ಹೇಳ್ತಾರೆ, ಕೊಡದಿರ್ದಡು ಆ ಏನ್ ನೀವು ಕೊಡದಿದ್ರು ಪರವಾಗಿಲ್ಲ, ಗುಣವಿಲ್ಲದಿರ್ದಡೆ ಕೆಡಹಿ ಮೂಗ ಕೊಯ್ಯದೆ ಮಾನ್ಬನೆ ನಮ್ಮ ಕೂಡಲ ಸಂಗಮ ದೇವ. ಹೆಂಗ ಹೇಳ್ತಾರ ನೋಡ್ರಿ, ನೀವು ಹಂಗ ಮಾಡ್ಲಿಲ್ಲ ಅಂದ್ರ ದೇವ್ರ ಮೂಗು ಕೊಯ್ತಾನ. ಈ ಸಣ್ಣ ಮಕ್ಕಳಿಗೆ ಹೆದರ್ಸುದಿಲ್ಲ ಅನ್ರಿ, ಹುಡುಗರು ಗಲಾಟೆ ಮಾಡಿದ್ಕೂಡ್ಲೆ ಅಥವಾ ಅಡಿಗೆ ಮಾಡುವ ಹೊತ್ನ್ಯಾಗ ಬಂದು ತಾಟ್ನ್ಯಾಗ ಕೈ ಹಾಕ್ತಾವ, ಅಲ್ಲಿ ಕೈ ಹಾಕ, ಏಯ್ ಮುಟ್ಟಬಾರ್ದು ದೇವ್ರ ಮೂಗ್ ಕೊಯ್ತೈತಿ ಅಂತಾರಿಲ್ರಿ. ಸುಮ್ನೆ ಅದೊಂದು ಸಾಂಕೇತಿಕವಾಗಿ, ಅದರ ಅರ್ಥ ಮೂಗು ಅಂತಂದ್ರ ನಮ್ಮ ಸೌಂದರ್ಯ, ನಮ್ಮ ವಿಶೇಷತೆಯ ಒಂದು ಮಹತ್ವ ಅದು. ಅದಕ್ಕೆ ಮೂಗು ಕೊಯ್ಯದೆ ಮಾನ್ಬಣೆ ಅಂತ ಹೇಳ್ತಾರೆ. ಮೂಗಂದ್ರ ನೋಡ್ರಿ ನೀವು ಎಲ್ಲೇ ಕನ್ಯಾ ನೋಡಕ್ ಹೋಗ್ಲಿ, ಹುಡುಗನ್ ನೋಡ್ಲಿ, ಏನೇ ಆಗ್ಲಿ, ಮೂಗ ಮಾರಿ ಚಂದ ಇರ್ಬೇಕಂತಾರ. ಮೂಗ ಮಾರಿ, ಮೂಗ ಮಾರಿನ ಬಹಳ ಮುಖ್ಯ. ಆ ಮೂಗಿಗೆ ಆಗಿಂದಾಗ ಹೆಸರಿಟ್ಬಿಟ್ಟಿರ್ತಾರ, ಅವನ್ ಮೂಗ್ ಹಂಗೈತಿ, ಆಕಿ ಮೂಗ್ ಹಿಂಗೈತಿ. ಮೂಗಿನ ಸಂಬಂಧನ ಬಹಳಷ್ಟು ಹಂಗ ಕೂತಿರ್ತಾವ. ಅದಕ್ಕೆ ಬಸವಣ್ಣವ್ರು ಅಂತಾರೆ, ಮೂಗ ಕೊಯ್ಯದೆ ಮಾನ್ಬಣೆ. ಯಾಕೆ ಹಿಂಗ್ ಮಾಡ್ತೀರಿ? ಇಂಥ ಸಂಸ್ಕಾರ ನಿಮಗೆ ಬರಬೇಕು ಅನ್ನತಕ್ಕಂಥದ್ದು. ಇದು ನೋಡ್ರಿ, ನಾವು ಮನೆ ಅಂತ ಕರಿತೀವಿ. ಯಾವುದು ಮನೆ?
ಮನಿ ನಮ್ಮ ಮನಿಗೆ ಬರ್ರಿ ಅಂತೀರಿ ನೀವು. ನಿಮ್ಮ ಮನಿ ಯಾವಾಗ ಮನಿ ಆಗ್ತದ? ಇಂಜಿನಿಯರ್ ಕಟ್ಟಿ ಕಲರ್ ಮಾಡಿ ಲೈಟ್ ಹಚ್ಚಿ ಬಾಗಲ ಕೀಲಿ ಹಾಕಿ ನಿಮ್ ಕೈಯಾಗ ಕೀಲಿ ಕೈ ಕೊಟ್ರೆ ಮನಿ ರೆಡಿ. ಮನಿ ಆತನ್ರಿ ಅದ ಮನಿ ಆಗೋದಿಲ್ಲ. ಅವಾಗ ಯಾವಾಗ ಮನಿ ಆಗ್ತದಂತಂದ್ರೆ, ಮನೆ ಅಂದ್ರೆ ಏನು? ಆ ಮನೆಯ ಗೃಹಲಕ್ಷ್ಮಿ, ಆ ಮನೆಯ ಹೆಣ್ಣು, ಆ ಮನೆಯ ತಾಯಿ ಯಾವಾಗ ಆ ಮನೆಯೊಳಗೆ ನಿಂತು ಎಲ್ಲರಿಗೂ ಉಣಿಸ್ತಾಳ, ಸಂಭ್ರಮ ಪಡ್ತಾಳ, ಅವತ್ತದ ಮನಿ ಅಂತ ಕರಿಸ್ಕೋತತಿ ಹೊರತು ಸುಮ್ಮನೆ ಕಟ್ಟಡ ಕಟ್ಟಿಬಿಟ್ರೆ ಮನಿ ಅಂತ ಆಗಂಗಿಲ್ಲ. ಅದನ್ನ ಹೇಳಕ್ ಬರೋದಿಲ್ಲ. ಅದನ್ನ ಕಟ್ಟಡ ಕಟ್ಟಡಗಳನ್ನ ನಾವು ಮನಿ ಅಂತ ಕರಿತೀವೇನು? ಮನಿ ಅಂತ ಹೇಳಕ್ ಆಗ್ತತಿ ಏನೋ? ಅದೊಂದು ಇಟ್ಟಿಗೆಯ ಗೂಡಲ್ಲ ಮನಿ ಅಂದ್ರೆ. ಮನಿಯೊಳಗ ನೆಮ್ಮದಿ, ಸಂಭ್ರಮ, ಸಂತೋಷ ಯಾವಾಗ ಮೂಡ್ತದ ಅವಾಗ ಅದ ಮನಿ ಅಂತ ಕರಿಸ್ಕೋತದ. ಸುಮ್ಮನೆ ಮನಿ ಆಗೋದಿಲ್ಲ.
ಮಂಗಲಾರತಿ ತೌನೀರೇ, ಮಂಗಲಾರತಿ ತೌನೀರೇ, ಅಡವಿ ಸಿದ್ಧೇಶಂಗೆ, ಕಂಗಳದ ಮೂರ್ತಿಂಗೆ, ಶ್ರೇಯ ಪರಿಪೂರ್ಣಂಗೆ ಮಂಗಲಾರತಿ ತೌನೀರೇ. ಮಂಗ ಗುಣಗಳ ಅರಿದು ಲಿಂಗಭೂಷಿತರಾಗಿ, ಮಂಗ ಗುಣಗಳ ಅರಿದು ಲಿಂಗಭೂಷಿತರಾಗಿ, ತುಂಗ ಕಾಯಕ ಪಿಡಿದು ಭಂಗಗೊಳಿಸದೆ ಸಾಗಿ ಮಂಗಲಾರತಿ ತೌನೀರೇ. ತುಂಗ ಕಾಯಕ ಪಿಡಿದು ಭಂಗಗೊಳಿಸದೆ ಸಾಗಿ ಮಂಗಲಾರತಿ ತೌನೀರೇ.